ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ದೃಶ್ಯ ಮಾಧ್ಯಮದವ್ರಿಗೂ ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಾ, ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ ನಿನ್ನೆ ಒಳ ಮೀಸಲಾತಿಯ ವಿಚಾರವಾಗಿ, ನಿರಂತರವಾಗಿ ನಾವು ಮೂವತ್ತೈದು ವರ್ಷಗಳ ಕಾಲ ಈ ಮಾದಿಗ ಸಮುದಾಯ ಹೋರಾಟ ಮಾಡ್ಕೊಂಡು ಬಂದಿದ್ದು. ಆದರೆ ನಿನ್ನೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದು ವರ್ಷ ಆದ ನಂತರ ಯಾರೇ ಸಮಾಜದ ಬಂಧುಗಳು ಅವರಲ್ಲಿ ಮನವಿ ಮಾಡಿಕೊಂಡಂಥ ಸಮಯದಲ್ಲಿ ಅವ್ರು ಹೇಳ್ತಿದ್ದಿದ್ದು, ಈಗ ಆಯೋಗದ ವರದಿ ಬರಲಿ, ವರದಿ ಬಂದಿದ್ದ ತಕ್ಷಣ ನಾವು ಜಾರಿ ಮಾಡ್ತೇವೆ ಅಂತ ಅಂತ ಹೇಳ್ತಿದ್ರು. ಅದಕ್ಕೊಂದು ನಿಗದಿತ ದಿನಾಂಕನೂ ಫಿಕ್ಸ್ ಮಾಡಿದ್ರು ನಿನ್ನೆ. ಆದರೆ ನಿನ್ನೆ ಸಚಿವ ಸಂಪುಟಕ್ಕೆ ಬಂದಿದ್ದ ಬಂದಾಗ ಮತ್ತೆ ಅದನ್ನು ಮುಂದೂಡಿದ್ದಾರೆ. ಮುಂದೂಡಿ ಮತ್ತೆ ಇನ್ನೊಂದು ಹದಿನಾರನೇ ತಾರೀಕು ಅಂತ ಹೇಳಿದ್ದಾರೆ. ಆದರೆ ಯಾಕೆ ಈ ರೀತಿಯಾದಂಥ ಮನಸ್ಥಿತಿಯನ್ನು ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಆ ಮನಸ್ಥಿತಿಗೆ ನಾವು ಧಿಕ್ಕಾರವನ್ನು ಹೇಳ್ತೇವೆ. ಯಾಕಂದರೆ ಅವರಾಗ ಅವರೇ ಹೇಳಿ ವರದಿ ಬರಲಿ ಅಂತ ಹೇಳಿದಂಥವ್ರು ಈಗ ಮತ್ತೆ ಮುಂದೂಡೋದು ಸಮಂಜಸ ಅಲ್ಲ ಅಂತ ಅವರಲ್ಲಿ ನಾವು ಮನವಿ ಮಾಡಿ, ಆದಷ್ಟು ಬೇಗ ನೀವು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಇಲ್ಲ ಅಂದರೆ ಉಗ್ರವಾದಂಥ ಹೋರಾಟವನ್ನು ತಾವು ಎದುರಿಸಬೇಕಾಗುತ್ತೆ ಅಂತೇಳಿ ಮುಖ್ಯಮಂತ್ರಿಗಳ ತಮ್ಮ ಮುಖಾಂತರ ಈ ವಿಚಾರವನ್ನು ಹಂಚ್ಕೊಳ್ತಿದ್ದೇನೆ. ತಮಗೆಲ್ಲರಿಗೂ ಗೊತ್ತಿದ್ದಂಗೆ ನಿರಂತರವಾಗಿ ಒಳ ಮೀಸಲಾತಿ ಹೋರಾಟ ಮೂವತ್ತು ವರ್ಷ ನಡೀತಾ ಇದೆ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ಒಳ ಮೀಸಲಾತಿ ನೀಡಿದಂಥ ಸಮಯದಲ್ಲಿ ಅಲ್ಲಿನ ಚಿನ್ನಯ್ಯ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲೂ ಕೂಡ ಒಳ ಮೀಸಲಾತಿ ಪರವಾಗಿ ಆಗುತ್ತೆ. ಅದಾದ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಸಂತೋಷ್ ಹೆಗಡೆ ಅವರು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ ಅದು ಒಳ ಮೀಸಲಾತಿ ಕೊಡುವಂಥದ್ದು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತಿದ್ದುಪಡಿ ತಂದು, ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಮಾಡಬೇಕಾಗುತ್ತೆ ಅಂತ ಹೇಳ್ಬಿಡ್ತಾರೆ. ಅದಾದ ನಂತರ ಯಾವುದೇ ರಾಜಕೀಯ ಪಕ್ಷಗಳು ಅದರ ಬಗ್ಗೆ ಗಮನ ಹರಿಸೋದಿಲ್ಲ. ಆದರೆ ಪಂಜಾಬ್ ಸರ್ಕಾರ ಅದನ್ನು ಪಂಜಾಬಿನ ದೇವೇಂದ್ರನಾಥ್ ಅವರ ಕೇಸಲ್ಲಿ ಅದು ಕಂಟಿನ್ಯೂಷನ್ ಆಗಿ ಕೇಸ್ ನಡೀತಾ ಹೋಗುತ್ತೆ. ಅದರ ಬಗ್ಗೆ ಅರುಣ್ ಮಿಶ್ರಾ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಜಡ್ಜ್ಮೆಂಟ್ ಕೊಡ್ತಾರೆ. ಮತ್ತೆ ಒಳ ಮೀಸಲಾತಿ ಮುಂಚೂಣಿಗೆ ಬರುತ್ತೆ. ಆಗಲೂ ಸಹ ಯಾವುದೇ ಕಾರಣಕ್ಕೂ ಇವರಿಬ್ಬರು ಐದೈದು ನ್ಯಾಯಾಧೀಶರಿದ್ದಂಥ ಪೀಠ ಆದ್ದರಿಂದ ಅದನ್ನು ಸಂವಿಧಾನ ಪೀಠಕ್ಕೆ ವರ್ಗಾವಣೆ ಆಗಬೇಕು ಅಂತೇಳಿ ಜಡ್ಜ್ಮೆಂಟ್ ಕೊಡ್ತಾರೆ. ಅದಾದ ನಂತರ ಸಂವಿಧಾನ ಪೀಠ ರಚನೆ ಆಗುತ್ತೆ. ರಚನೆ ಆಗಿ ಆಗಸ್ಟ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಆ ಆದೇಶ ಬಂದಾದ ಮೇಲೆ ಒಂದು ವರ್ಷ ಆಗುತ್ತೆ. ಬೇರೆ ಆಂಧ್ರ ಪ್ರದೇಶ ಸರ್ಕಾರ, ತೆಲಂಗಾಣ ಸರ್ಕಾರ, ಹರಿಯಾಣ, ಪಂಜಾಬ್ ಎಲ್ಲರೂ ಒಳ ಮೀಸಲಾತಿ ಜಾರಿ ಮಾಡಿದ್ರೂ ಸಹ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡೋದಿಲ್ಲ.
ಆದ್ದರಿಂದ ನಾವು ನಿರಂತರವಾಗಿ ಹೋರಾಟ ನಂಬ್ಕೊಂಡ್ಬರ್ತಾ ಇದ್ದೇವೆ. ನೀವೇನಾದರೂ ಹದಿನಾರನೇ ತಾರೀಕು ಮತ್ತೆ ಹೇಳಿದ್ದೀರಿ, ಹೋರಾಟ ನೀವೇ ನೀವೇನಾದರೂ ಜಾರಿ ಮಾಡಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ಸಮಾಜ ಮಾಡುತ್ತೆ ಅಂತೇಳಿ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ತಾ ತಿಳಿಬಯಸುತ್ತೆ. ಕಾರಣ ಏನೇ ಇದ್ದರೂ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಈಗ ತಾವು ಕಾರಣ ಏನು ಹೇಳಿ ಯಾಕೆ ಹೇಳ್ತೀರಿ? ಕಾರಣ ಹೇಳೋಕ್ಕಾಗಲ್ವ? ತಾವೇ ಹೇಳಿದ್ರಿ
ಸುಪ್ರೀಂ ಕೋರ್ಟ್ ಆದ ಆದೇಶ ಆದ್ಮೇಲೆನೆ ವರದಿ ಬರ್ಲಿ ಅಂತ ಎರಡ್ ಸತಿ ಮುಂದೂಡಿದ್ರು, ವರದಿಗೆ ಎರಡು ಸತಿ ವರದಿ ಕೊಡ್ಸಿದ್ರು, ಆದ್ರೂ ಕೂಡ ಬಂದಿಲ್ಲ.
ಅಲ್ಲ. ಅವ್ರು ಹೇಳಿದ್ದೇನು, ಈಗ ವರದಿಯಲ್ಲಿ ಹಿಂದುಳುವಿಕೆ ಆಧಾರದ ಮೇಲೆ ವರದಿನ ಪಡಿಬೇಕು ಅಂತೇಳಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ ಆಯೋಗನ ರಚನೆ ಮಾಡಿದ್ರು. ಆದರೆ ನಾವು ನಮ್ಮ ಸಮುದಾಯ ನಾವು ಕೇಳ್ಕೊತಾ ಇರೋದೇನೆಂದರೆ, ಈಗಾಗಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗದಲ್ಲೂ ಕೂಡ ಆರು ಪರ್ಸೆಂಟ್ ಕೊಟ್ಟಿದ್ದರು. ಮತ್ತು ಬಿ ಜೆ ಪಿಯ ಸರ್ಕಾರ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಆರು ಪರ್ಸೆಂಟ್ ಮಾಧುಸ್ವಾಮಿ ಆಯೋಗದಲ್ಲಿ ಕೊಟ್ಟಿದ್ದರು. ಈಗಲೂ ಅತಿ ಹೆಚ್ಚು ಕೊಟ್ಟಿದ್ದೀವಿ ನಾವು. ಆರು ಪರ್ಸೆಂಟ್ಗೆ ಏನು ಸೀಮಿತ ಆಗಿಲ್ಲ ನಾವು. ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ಮತ್ತು ಹಿಂದುಳಿಕೆ ಆಧಾರದ ಮೇಲೆ ಈಗಿನ ವರದಿ ಪ್ರಕಾರವಾಗಿ ಮಾಧ್ಯಮಗಳಲ್ಲಿ ಏನು ಸೋರಿಕೆ ಆಗಿದೆ ಈಗ ಅದ್ರ ಪ್ರಕಾರವಾಗಿ ನೋಡೋಕೆ ಹೋದರೆ ನಾವು ಎಂಟು ಪರ್ಸೆಂಟ್ ಕೇಳಬೇಕಾಗುತ್ತೆ. ಅದನ್ನು ಕೂಡ ಮನವಿ ಮಾಡ್ತೇವೆ.
ಸರ್, ಈಗ ನಗರಗಳಲ್ಲಿ ಸರಿಯಾಗಿ ಇನ್ನೂ ಸಮೀಕ್ಷೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಏನು?
ಈಗ ತೊಂಬ ನಾಗಮೋಹನ್ ದಾಸ್ ಅವರು ತೊಂಬತ್ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಆಗಿದೆ ಅಂತ ವರದಿನ ಈಗ ಕೊಟ್ಟಿದ್ದಾರೆ. ಈಗ ಈಗ ಒಂದು ಆಯೋಗ ರಚನೆ ಮಾಡಿ ಕೊಟ್ಟಂಥ ವರದಿ ಮೇಲೆ ನಾನು ಕಾಮೆಂಟ್ ಮಾಡೋದು ಅಷ್ಟೊಂದು ಸರಿ ಇಲ್ಲ ಅನ್ಕೋತೀನಿ ನಾನು.
ಈಗ ಹಿಂದುಳಿದ ವರ್ಗಗಳ ಆಯೋಗದಿಂದ ಏನು ಸಮೀಕ್ಷೆ ಮಾಡಿದ್ರಲ್ಲ ಸರ್, ಅದರಂತೆ ಇದು ಕೂಡ ಏನಾದ್ರು ಪೆಂಡಿಂಗ್ ಉಳಿತಿದೆ ನಮ್ಗೆ
ಆ ಭಯ ನಮಗೂ ಇದೆ, ಅದಕ್ಕೋಸ್ಕರನೇ ಹೋರಾಟ ಮಾಡ್ತಾ ಇದ್ದೆ. ಆ ಭಯ ನಮಗೂ ಇದೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಯೋಗಗಳು ರಚನೆ ಮಾಡೋದು ಮಾತ್ರ ಗೊತ್ತು, ಅದನ್ನು ಜಾರಿ ಮಾಡೋದ್ರ ಬಗ್ಗೆ ಯಾವುದೇ ಈಗ ಆಯೋಗಗಳು ವರದಿ ಪಡ್ಕೊಂಡಿದ್ದಾದ್ಮೇಲೆ ಅದನ್ನ ಅನುಷ್ಠಾನಕ್ಕೆ ತಂದಿಲ್ಲ ಅವರು. ಈಗಾಗಲೇ ಅದಕ್ಕೆ ಉದಾಹರಣೆ ಕಾಂತರಾಜ ಆಯೋಗ. ಕಾಂತರಾಜ ಆಯೋಗ ಮೊನ್ನೆ ಮಾಡ್ತೀನಿ ಮೊನ್ನೆ ಮಾಡ್ತೀನಿ ಅಂತ ಬೆದರಿಸ್ಕೊಂಡೇ ಬಂದರು ಮುಖ್ಯಮಂತ್ರಿಗಳು. ಆದರೆ ಅದನ್ನೇನೂ ಮಾಡಿಲ್ಲ, ಬಿಸಾಕಿದ್ರು ಅದನ್ನು. ಆ ರೀತಿ ಏನಾದರೂ ಆಗುತ್ತೆ ಅನ್ನೋದು ನಮಗೂ ಕೂಡ ಭಯ ಇದೆ. ಬಟ್ ಆದರೆ ಸಮಾಜ ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದೆ ಈಗ.
ಖ್ಯಾತೆ ತೆಗಿಬೋದೇನೋ ಅಂದ್ರೆ ಬೇರೆ ಸಮುದಾಯಗಳು ಕೂಡ ಇದ್ರೆ ಈಗ ಈ ಸಮೀಕ್ಷೆ ಮಾಡಿದ್ರಲ್ಲೇ ಬೇರೆ ಸಮುದಾಯಗಳು ಕೂಡ ಇದು ಸಮೀಕ್ಷೆ ಸರಿಯಾಗಿ ಆಗಿಲ್ಲ ಅಂತ ಏನಾದ್ರು ಖ್ಯಾತೆ ತೆಗಿಬೋದಾ ಅಥವಾ ಇದನ್ನ ಹಂಗೆ ಮುಂದೂಡ್ಕೊಂಡು ಹೋಗ್ಬೋದೇನೋ?
ನೋಡಿ, ಆ ರೀತಿ ಏನಾದರೂ ಅವರೇನಾದರೂ ಖ್ಯಾತೆ ತೆಗಿಯಂಗಿದ್ರೆ, ಯಾಕಂದರೆ ಸ್ಪೃಷ್ಟ ಜ ಸ್ಪೃಶ್ಯ ಜಾತಿಗಳು ಈ ಹಿಂದೆ ಖ್ಯಾತೆ ತೆಗಿತಿದ್ವು. ಆದರೆ ನಾವು ಅವರಲ್ಲೂ ಕೂಡ ಮನವಿ ಮಾಡ್ತೇವೆ, ತಮ್ಮ ಸಂವಿಧಾನದಲ್ಲೇ ಇದೆ ಜನಸಂಖ್ಯಾವಾರು ಮೀಸಲಾತಿ ಕೊಡಿ ಅಂತಿದೆ. ಈಗ ನಾವು ಕೇಳ್ತಾರೆ ಜನಸಂಖ್ಯಾವಾರು ಮೀಸಲಾತಿ ಕೊಡಿ ಅಂತಲೇ ಮನವಿ ಮಾಡ್ತಾ ಇದ್ವಿ ಅಷ್ಟೇ.
ಅವ್ರ ಜನಸಂಖ್ಯೆ ಎಷ್ಟಿದೆಯೋ ಅವು ಅದರಂತೆ ಅವ್ರಿಗೆ ಮೀಸಲಾತಿ ಹೋಗಲಿ, ನಾವೇನು ಅದ್ರ ಬಗ್ಗೆ ಇಲ್ವಲ್ಲ. ನಾವ್ಯಾರೂ ಇನ್ನೊಂದು, ಹೋದ ಸಲ ಚುನಾವಣೆ ನಡೆಯುವಂಥ ಸಮಯದಲ್ಲಿ ಕಾಂಗ್ರೆಸ್ನವರು ಒಂದು ಅಪಪ್ರಚಾರನ ಮಾಡೋಕ್ಕೆ ಶುರು ಮಾಡಿದ್ರು. ಬೋವಿ ಮತ್ತು ಲಂಬಾಣಿಗಳ ಮೀಸಲಾತಿ ಪಟ್ಟಿಯಿಂದನೇ ತೆಗೀತಾರೆ ಅಂತೇಳಿ ಸುಳ್ಳು ಸುದ್ದಿನೂ ಹಬ್ಬಿಸಿದ್ರು. ಆದರೆ ಒಂದಂತೂ ಗಮನ ಇರಲಿ, ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಆ ಸಮಯದಲ್ಲಿ ಕೇಂದ್ರ ಸರ್ಕಾರ ಒಂದು ವರದಿ ಕೇಳಿತ್ತು. ಆ ಸಮಯದಲ್ಲಿ ಅದರ ಮೊದಲಿಗೆ ಹೇಳಿದ್ರು, ಯಾ ನೂರ ಒಂದು ಜಾತಿಯಲ್ಲಿ ಯಾವುದೇ ಜಾತಿಯನ್ನು ಕೈ ಬಿಡೋ ಪ್ರಶ್ನೆ ಇಲ್ಲ ಅಂತಲೇ ಕಳಿಸಿದ್ರು. ಆದರೆ ಸುಳ್ಳು ಸುಳ್ಳು ಹಬ್ಬಿಸಿ ಚುನಾವಣೆಗೆ ಹೋದರು. ಯಾವುದೇ ಕಾರಣಕ್ಕೆ ಈಗಲೂ ನಾವು ಹೇಳ್ತಿರೋದಷ್ಟೇ, ಅವರವರ ಜನಸಂಖ್ಯೆಗೆ ಅವರವರ ಅನುಗುಣವಾಗಿ ಮೀಸಲಾತಿ ಸಿಗಲಿ ಅಂತ. ಅದಕ್ಕೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ಕೊಂಬರ್ತಿರೋದು. ಆದರೆ ಈಗ ಹೋರಾಟ ಅವಶ್ಯಕತೆ ಇಲ್ಲ ಅಂದ್ಕೊಂಡು ತಿಳ್ಕೊಂಡಿದ್ದೀವಿ ನಾವು. ಆದರೆ ನಿನ್ನೆ ನಡೆದಂಥ ಪರಿಸ್ಥಿತಿನಲ್ಲಿ ಮತ್ತೆ ಹೋರಾಟ ಬೇಕೇನೋ ಅನಿಸ್ತಾ ಇದೆ ನಮಗೆ.
ಎಲ್ಲರಿಗೂ ನಮಸ್ಕಾರ. ಹಾಗೆ ಈ ದಿನ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ತಮ್ಮೆಲ್ರಿಗೂ ಸಾಕಷ್ಟು ಮಾಹಿತಿ ಇದೆ. ಈ ಒಂದು ಒಳ ಮೀಸಲಾತಿಯನ್ನು ನಾವು ಪಡ್ಕೊಳ್ಬೇಕಾದ್ರೆ ಸುಮಾರು ಮೂವತ್ತು ವರ್ಷಗಳಿಂದನೂ ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾನೆ ಇದ್ದೀವಿ. ಅದರಲ್ಲಿ ಪ್ರಥಮವಾಗಿ ಎಂ ಶಂಕರಪ್ಪ ಅಂತ ಕರ್ನಾಟಕ ಮಾದಿಗ ದಂಡೋರ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಆದಂಥ ಅವರೊಂದು ನೇತೃತ್ವದಲ್ಲಿ ಈ ಒಂದು ಹೋರಾಟನ ಪ್ರಾರಂಭ ಮಾಡಿತ್ತು. ಮೊದಲಿಗೆ ಮೀಸಲಾತಿಯಲ್ಲಿ ಸಂವಿಧಾನದಲ್ಲಿ ಮೀಸಲಾತಿ ಇದೆ, ಆದರೆ ಆಳುವ ಸರ್ಕಾರಗಳು ಮೀಸಲಾತಿಯನ್ನು ಕೊಡೋದ್ರಲ್ಲಿ ಸುಮಾರು ಸ್ವತಂತ್ರ ಬಂದಾಗಿಂದನೂ ತಾರತಮ್ಯ ಮಾಡಿಕೊಂಡೇ ಬಂದಿದ್ದಾವೆ. ಯಾವುದೇ ಸರ್ಕಾರಕ್ಕೆ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು, ಮೀಸಲಾತಿಯನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡೋದಕ್ಕೆ ಇಚ್ಛಾಶಕ್ತಿ ಇಲ್ಲ. ಇದನ್ನು ಮನಗಂಡಂಥ ಶಂಕರಪ್ಪನವರು ವಿದ್ಯಾರ್ಥಿ ದೆಸೆಯಿಂದಲೂ ಈ ಸಮಾಜವನ್ನು ಎಚ್ಚರಿಸ್ಕೊಂಡು ಇಡೀ ರಾಜ್ಯಾದ್ಯಂತ ಅವರು ಸಮಾಜವನ್ನು ಕಟ್ಟಿ ಹಳ್ಳಿ ಹಳ್ಳಿಯಲ್ಲಿ ತಿರುಗಿ, ಆಗಿನ ಕಾಲದಲ್ಲಿ ಮೊಬೈಲ್ ಇಲ್ಲ, ಸರಿಯಾದ ಸೌಲಭ್ಯಗಳಿಲ್ಲ, ಅಂಥ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಯನ್ನು ಸುತ್ತಿ ಜನಗಳನ್ನು ಎಚ್ಚರಿಸಿ ಅವರಿಗೆ ಒಂದು ಮನವರಿಕೆಯನ್ನು ಮಾಡಿಕೊಟ್ಟು ನಾವು ಯಾವ ರೀತಿ ಸೌಲಭ್ಯಗಳನ್ನು ಪಡ್ಕೊಬೇಕು, ಮೀಸಲಾತಿ ಸೌಲಭ್ಯಗಳನ್ನು ಪಡ್ಕೊಬೇಕು ಅಂತ ಸುಮಾರು ಮೂವತ್ತು ಜಿಲ್ಲೆಗಳೆಲ್ಲ ಪ್ರವಾಸ ಮಾಡಿ ಅನೇಕ ರೀತಿಯಲ್ಲಿ ಹೋರಾಟಗಳನ್ನ ಮಾಡಿ ಅನೇಕ ಜನ ಇದಕ್ಕೋಸ್ಕರ ಪ್ರಾಣನೂ ಬಿಟ್ಟಿದ್ದಾರೆ.
ಪುಟ್ಕೋಸಿ ಚಳುವಳಿ ಆಗ್ಬೋದು, ಪಂಜಿನ ಮೆರವಣಿಗೆ ಆಗ್ಬೋದು, ತಮಟೆ ಚಳುವಳಿ ಆಗ್ಬೋದು, ಬೇರೆ ಅನೇಕ ರೀತಿ ಚಳುವಳಿಗಳು ಹೋರಾಟಗಳು ಮಾಡಿ ಮಾಡಿ ಅನೇಕ ಜನ ತೀರ್ಕೊಂಡು ಬಿಟ್ಟಿದ್ದಾರೆ, ಸತ್ತೇ ಹೋಗಿದ್ದಾರೆ. ಯಾವುದೇ ಸರ್ಕಾರಗಳು ಮೀಸಲಾತಿ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡೋದಕ್ಕೆ ಇಚ್ಛಾಶಕ್ತಿ ಇಲ್ಲ. ಕಾಂಗ್ರೆಸ್ ಆಗ್ಬೋದು, ಇತರೆ ಸರ್ಕಾರ ಆಗ್ಬೋದು. ಆದರೆ ಈಗ ಕಳೆದ ಒಂದು ವರ್ಷದಿಂದ ನಮಗೇನು ಸುಪ್ರೀಂ ಕೋರ್ಟು ನಿರ್ದೇಶನ ಕೊಟ್ಟಿದ್ದಾರೆ, ಆ ನಿರ್ದೇಶನ ಮಾಡೋದಕ್ಕೂ ಜಾರಿ ಮಾಡೋದ್ರ ಬಗ್ಗೆ ಸರ್ಕಾರಗಳು ಕುಂಟು ನೆಪಗಳನ್ನು ಹೇಳ್ಕೊಂಡು ತಂತ್ರಗಾರಿಕೆಯಿಂದ ವಿಳಂಬ ನೀತಿಯನ್ನು ಧೋರಣೆ ಮಾಡಿಕೊಂಡು ಇನ್ನೂ ಎಷ್ಟು ದಿನ ನೀವು ಸಮಯ ತಗೊತೀರಾ, ಇನ್ನು ಎಷ್ಟು ತಲೆಮಾರುಗಳು ಇದಕ್ಕೋಸ್ಕರ ತ್ಯಾಗ ಮಾಡಬೇಕು, ಪ್ರಾಣ ಕಳ್ಕೊಳ್ಬೇಕು, ಮೀಸಲಾತಿಯಿಂದ ವಂಚಿತರಾಗಬೇಕು, ನಿಮಗೆ ಬದ್ಧತೆ ಇಲ್ವಾ? ನೀವು ಹೇಳ್ತೀರಾ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ. ಇನ್ನು ಎಷ್ಟು ಜನ, ಎಷ್ಟು ಜನ್ರೇಷನ್ ಇದಕ್ಕೋಸ್ಕರ ಹೋರಾಟ ಮಾಡಿ ತಮ್ಮ ಪ್ರಾಣಗಳನ್ನ ಕಳ್ಕೊಬೇಕು ಹೇಳಿ? ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಂಥ ನಿರ್ದೇಶನ ಆದೇಶವನ್ನು ನೀವು ಪಾಲ ಪಾಲನೆ ಮಾಡೋದಕ್ಕೆ ನಿಮಗೆ ಇಚ್ಛಾಶಕ್ತಿ ಇಲ್ಲ ಅಂದರೆ ನೀವು ಸುಪ್ರೀಂ ಆವಾಗ ನ್ಯಾಯಾಂಗದ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶನ ನೀವು ನಿಲ್ ಒಂದು ಉಲ್ಲಂಘನೆ ಮಾಡೋ ಒಂದು ಮನಸ್ಸು ನಿಮಗೆ ಇದೆ ಅಂತ ಕಾಣುತ್ತೆ. ಇದನ್ನು ಇದೇ ರೀತಿ ಏನಾದರೂ ನೀವು ಮುಂದುವರಿಸ್ಕೊಂಡು ಹೋದರೆ ಖಂಡಿತ ಮುಂದಿನ ಚುನಾವಣೆಗಳಲ್ಲಾಗ್ಬೋದು, ಬೇರೆ ರೀತಿಯ ನಿಮಗೆ ರಾಜಕೀಯ ಲಾಭ ನಿಮ್ಮ ಪಕ್ಷಕ್ಕೆ ಇದು ತುಂಬ ಹೊಡೆತ ಬೀಳೋದಂತೂ ಗ್ಯಾರಂಟಿ ಇರುತ್ತೆ. ಜನ ಎಚ್ಚೆತ್ಕೊಂಡಿದ್ದಾರೆ, ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇದನ್ನು ಯಾವ ರೀತಿ ಯಾವುದೇ ರೀತಿ ನೀವು ಕುಂಟು ನೆಪ ಹೇಳಿದೇನೆ, ಯಾವುದೇ ಒತ್ತಡಗಳು ಬಂದ್ರೇನು ಬೇರೆ ಇತರೆ ಸಮಾಜದವರು, ಇತರೆ ರಾಜಕೀಯ ಹೋರಾಟಗಾರರು ಯಾವುದೇ ರೀತಿ ನಿಮಗೆ ಒತ್ತಡ ಬಂದ್ರೇನು ಇದನ್ಯಾವುದು ನೀವು ಪರಿಗಣಿಸ್ದೇನೆ ಏನು ಸುಪ್ರೀಂ ಕೋರ್ಟು ನ್ಯಾಯಾಲಯ ಏನು ನಿರ್ದೇಶನ ಕೊಟ್ಟಿದೆ, ಆದೇಶ ಮಾಡಿದೆ, ಯಥಾವತ್ತಾಗಿ ನೀವು ಜಾರಿ ಮಾಡಿದ್ರೆ ನಿಮಗೂ ಅದು ಒಂದು ಸಾಮಾಜಿಕ ನ್ಯಾಯ ಕೊಟ್ಟಂಗೂ ಆಗುತ್ತೆ, ಮುಂದಿನ ಪೀಳಿಗೆಗೂ ಇದು ಒಂದು ನ್ಯಾಯ ಸಿಕ್ಕೋ ನಿಟ್ಟಿನಲ್ಲಿ ಅನುಕೂಲ ಆಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತೀವಿ. ಇದನ್ನು ಯಾವುದೇ ರೀತಿ ನೀವು ವಿಳಂಬನ ಮಾಡ್ದೇನೆ ಏನು ಹದಿನಾರನೇ ತಾರೀಕುವರೆಗೂ ನೀವು ಸಮಯ ತಗೊಂಡಿದ್ದೀರಾ, ಈ ಹದಿನಾರನೇ ತಾರೀಕಿಗೆ ನೀವು ಯಾವುದೇ ರೀತಿ ಒತ್ತಡ ಒಳಗಾಗದೇನೆ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಈ ಮೂಲಕ ನಾವು ಒತ್ತಡ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ಶ್ರೀಯುತರಾದ ಹೂಡಿ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡಲು ನಮ್ಮನ್ನು ಕರೆದಿರ್ತಾರೆ. ಆದಿ ಜಾಂಬವ ಜನಸಂಘ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಇವತ್ತು ನಿಮಗೆ ಸರ್ಕಾರಕ್ಕೆ ಮೊನ್ನೆ ನೀಡಿದಂಥ ಸಂದೇಶ ತುಂಬ ರಾಜ್ಯ ವ್ಯಾಪ್ತಿಯಲ್ಲಿ ತುಂಬ ನೋವನ್ನು ಉಂಟು ಮಾಡಿದ್ದೆ. ಯಾಕಪ್ಪ ಅಂತಂದರೆ ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿ ಈ ವರ್ಷ, ಇವತ್ತು, ನಾಳೆ ಅಂತ ಸರ್ಕಾರಗಳು ನಮ್ಮನ್ನು ಮತ ಬ್ಯಾಂಕ್ಗಳಾಗಿ ಪರಿವರ್ತನೆ ಮಾಡಿಕೊಂಡು ನಮ್ಮನ್ನು ಆಳುವಂಥ ಸರ್ಕಾರಗಳು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ರೀತಿಗಳಲ್ಲೂ ನಮ್ಮ ಸಮುದಾಯ ತುಂಬ ವಂಚಿತವಾಗಿದೆ. ಅದು ಮುಖ್ಯವಾಗಿ ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಎಲ್ಲ ಆಯೋಗದಲ್ಲೂ ನಾವು ಹಿಂದೆ ಇದ್ದೀವಿ. ಹಾಗಾಗಿ ಇವತ್ತು ನಾಗಮೋಹನ್ ದಾಸ್ ವರದಿ ಪ್ರಕಾರ ನಮಗೆ ಸಿಗುವಂತಹ ಬಹುಸಂಖ್ಯಾತರಾದಂಥ ಮಾದಿಗರು ಸಿಗುವಂತಹ ಒಂದು ಎಲ್ಲ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೂಡ ಕೂಡಲೇ ಇದನ್ನು ಹದಿನೈದನೇ ತಾರೀಕು ಏನೋ ಒಂದು ಸ್ಪೆಷಲ್ ಒಂದು ಮೀಟಿಂಗಲ್ಲಿ ಇಕ್ಕಿ ಅದನ್ನು ಜಾರಿ ಮಾಡ್ತಾರಂತಹ ಆಶ್ವಾಸನೆ ಇಕ್ಕಿದ್ದಾರೆ. ಅದಕ್ಕೋಸ್ಕರ ಇಡೀ ಸಮಾಜವೇ ನಾವು ಕಾದು ಕುಳಿತಿದ್ದೀವಿ. ಇದು ನಿರಾಸೆ ಮಾಡಬಾರ್ದಂತಹ ಒಂದು ಸೂಕ್ಷ್ಮತೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನನ್ನ ಅವರು ಕುಂಟುನೆಪ ಹೇಳ್ಕೊಂಡು ಒಂದು ಕಾಲಹರಣ ಮಾಡಿಕೊಂಡು ಸಮಯನ ಒಂದು ತಳ್ಕೊ ಹೋದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಮಾದಿಗ ಸಂಘಟನೆ ಮತ್ತು ಎಲ್ಲ ಕುಲ ಬಾಂಧವರಿಂದ ಒಂದು ಉಗ್ರವಾದ ಹೋರಾಟವನ್ನು ಮಾಡಲು ಎಲ್ಲ ತೀರ್ಮಾನಿಸ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಸನ್ಮಾನ್ಯ ಶ್ರೀಯುತರಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ಮಾದೇಪ್ಪ ಸಾಹೇಬ್ರವ್ರಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಾವು ನಮ್ಮ ಪಾಲು ಸಂವಿಧಾನಬದ್ಧವಾಗಿರುವುದು, ಅದು ನಮ್ಮ ಹಕ್ಕು, ಅದು ಭಿಕ್ಷೆ ಅಲ್ಲ. ಏನು ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ಮಾಡಿದೆಯೋ ಅದರ ಪ್ರಕಾರ ನೀವು ನಮಗೆ ಒಳ ಮೀಸಲಾತಿ ವರ್ಗೀಕರಣ ಮಾಡಿಕೊಟ್ಟಾಗ ನಮಗೆ ಒಂದು ನ್ಯಾಯ ಸಿಗುವಂತಹ ನಿಟ್ಟಾಗ್ತದೆ. ಆಮೇಲೆ ಇದೇ ರೀತಿ ಹೋದ ವರ್ಷ ಹೋದ ವರ್ಷ ಏನಿಲ್ಲ, ಒಂದು ಹಿಂದಿನ ಒಂದು ವರ್ಷಗಳಲ್ಲಿ ಸದಾಶಿವ ಆಯೋಗದ ವರದಿ ಇದು ಕರೆಕ್ಟಾಗಿದ್ರೂ ಅದನ್ನು ಯಾವುದೋ ಒಂದು ರೀತಿಯಲ್ಲಿ ನಮಗೆ ತಪ್ಪು ಏನು ಅವೈಜ್ಞಾನಿಕ ಅಂತ ಹೇಳ್ಕೊಂಡು ಅದನ್ನು ನಮ್ಮನ್ನ ವಂಚಿತರಾಗಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಇದನ್ನಾಗಲಿ ನೀವು ನ್ಯಾಯಪರವಂತಹ ನಿಟ್ಟಿನಲ್ಲಿ ನಮಗೆ ಕೆಲಸ ಮಾಡಿಕೊಡ್ಬೇಕು ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಎಲ್ಲದರಲ್ಲೂ ನಮಗೆ ಮಾದಿಗರಿಗೆ ಮತ್ತು ನೂರೊಂದು ಜಾತಿಗಳಿಗೆ ನೀವು ನ್ಯಾಯ ಕೊಡಿಸಿದಂತಹ ನಿಟ್ಟಿನಲ್ಲಿ ನಂಬಿ ನಾವು ಈ ಒಂದು ಪತ್ರಿಕೆ ಒಂದು ಗೋಷ್ಠಿಯಲ್ಲಿ ನಾವು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ, ಮಂಜುನಾಥ್ ಮತ್ತು ವಿಕ್ರಮ್ ಸರ್ಗೂ ಮತ್ತು ರಾಜಶೇಖರ್ ಅವರಿಗೆ ವಂದಿಸ್ತಾ ನಾನು ಮಾತನ್ನು ವಿರಾಮ ತೊಡ್ತಾ ಇದ್ದೀನಿ.